D News ಕನ್ನಡಕ್ಕೆ ಆತ್ಮೀಯ ಸ್ವಾಗತ. ತಡವಲಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಸುನಂದ ಬಸವರಾಜ್ ವಾಲಿಕಾರ ಆಯ್ಕೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಾಲ್ಕನೇ ಅತಿದೊಡ್ಡ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ತಡವಲಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸುನಂದ ಬಸವರಾಜ್ ವಾಲಿಕಾರ್ ಅವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ತಡವಲಗಾ ಗ್ರಾಮ ಪಂಚಾಯಿತಿಯು ಒಟ್ಟು 29 ಸದಸ್ಯರ ಸಂಖ್ಯಾಬಲವುಳ್ಳ ಗ್ರಾಮ ಪಂಚಾಯಿತಿ ಇದಾಗಿದ್ದು, ಇದೇ ದಿನಾಂಕ 16-5-2024ರಂದು ತಡವಲಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಹೊಸಮನಿ ಅವರು ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಗೊತ್ತುಪಡಿಸಿದ ಅಧಿಕಾರಿಗಳು ಹಾಗೂ ಇಂಡಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಬಾಬು ರಾಠೋಡ್ ಅವರು ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಸುನಂದಾ ಬಸವರಾಜ್ ವಾಲಿಕಾರ ಹಾಗೂ ಮುದಕಪ್ಪ ಕರಕಟ್ಟಿ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಇಬ್ಬರ ನಾಮಪತ್ರ ಕ್ರಮಬದ್ಧವಾಗಿದ್ದ ಹಿನ್ನೆಲೆಯಲ್ಲಿ ಕೊರಮ್ಮಂಬರತಿಯಾದ ಚುನಾವಣೆಯಲ್ಲಿ ಹಿನ್ನೆಲೆಯಲ್ಲಿ ಚುನಾವಣೆ ಪ್ರಕ್ರಿಯೆ ಆರಂಭಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಮುದುಕಪ್ಪ ಕರಕಟ್ಟಿ ಪರ 11 ಮತ ಬಂದರೆ, ಸುನಂದ ಬಸವರಾಜ್ ವಾಲಿಕಾರ ಪರ 18 ಮತ ಬಂದವು. ಕೊನೆಗೂ ಅತಿ ಹೆಚ್ಚು ಮತ ಪಡೆದ ಸುನಂದ ಬಸವರಾಜ್ ವಾಲಿಕಾರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಗೊತ್ತುಪಡಿಸಿದ ಅಧಿಕಾರಿ ಹಾಗೂ ಇಂಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಾಬು ರಾಠೋಡ್ ಅವರು ತಿಳಿಸಿದ್ದಾರೆ. ಅಧ್ಯಕ್ಷ ಸ್ಥಾನವು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ನಡೆದಿತ್ತು. ತಡವಲಗಾ ಗ್ರಾಮ ಪಂಚಾಯಿತಿ ಚುನಾವಣೆ ಈ ಬಾರಿ ಶಾಂತಿಯುತ ನಡೆಯಲು ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ಸೀತಾರಾಮ ಲಮಾಣಿಯವರ ನೇತೃತ್ವದಲ್ಲಿ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಯಿತು. ನಂತರ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಸುನಂದ ಬಸವರಾಜ್ ವಾಲಿಕಾರ ಸುದ್ದಿಗಾರರೊಂದಿಗೆ ಮಾತನಾಡಿ, ಅವರು ತಡವಲಗಾ ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲ ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಡವಲಗಾ ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಹೇಳಿದರು. ವರದಿ ದೇಸು ಚೌಹಾಣ, D News Kannada.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇದೀಗ ಆಯ್ಕೆಯಾಗಿದ್ರಿ, ಹೇಗೆ ಏನು ಅನ್ಸ್ತದೆ?
ಖುಷಿ ಆಗ್ತದೆ.
ಹಾಂ.
ಈಗ ಒಂದು ಸಲ ಒಂದು ಬಾರಿ 13 ಓಟಿನಲ್ಲಿ ಸೋತಿದ್ದೇನೆ.
ಹಾಂ.
ಆದರೂ ಈಗಿನ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಸ್ಪರ್ಧೆ ಮಾಡ್ಬೇಕಂತೇಳಿ ಮತ್ತು ಛಲ ತೊಟ್ಟಿದ್ದೇನೆ. ನನಗೆ ಮಹಿಳೆಯರು ಇಲ್ಲಿ ನಾವು 15 ಮಹಿಳೆಯರಿದ್ದೀವಿ.
ಹಾಂ.
ಮೂರು ಮಂದಿ ಗಂಡಸು ಮಕ್ಕಳು, 18 ಓಟ್ ಮತದಿಂದ ನಾ ಆಯ್ಕೆ ಆಗಿದ್ದೀನಿ.
ಹಾಂ.
ಸರ್ವ 19 ಮೆಂಬರ್ಗಳು ಅಭಿವೃದ್ಧಿ ಅವ್ರಿಗೆ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ.
29.
29 ಮೆಂಬರ್ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ.
ಹಾಂ.
ಇದೊಂದು ನನ್ನ ಛಲ ಇತ್ತು.
ಹಾಂ.
ನಾ ಹೆಂಗೆ ಇದು ಚಾಲೆಂಜ್ ಮಾಡಿದ್ದು ನೋಡು, ಆ ಹಿಂದಿನ ಪೆನಲ್ದಾಗ ಚಾಲೆಂಜ್ ಮಾಡ್ದಂಗೆ ನಾ ಅಧ್ಯಕ್ಷ ಆಗ್ಬೇಕು ಆಯ್ಕೆ ಇತ್ತು. ನಂದೊಂದು ಛಲ ಇತ್ತು. ನಾ ಚಾಲೆಂಜ್ ಮಾಡಿ ಆಗೀನಿ. ಆದರೂ ನಾ ಅಭಿವೃದ್ಧಿಗೆ ಶ್ರಮ ಪಡ್ತೀನಿ, ಅಭಿವೃದ್ಧಿಗೆ ನಾ ಕೃತಜ್ಞತೆ ಸಲ್ಲಿಸ್ತೀನಿ. ಎಲ್ಲ 18 ಮಂದಿ ಮೆಂಬರ್ಗಳಿಗೆ ನಾನು 29 ಮೆಂಬರ್ಗಳಿಗೆಲ್ಲ ನಾ ಕೃತಜ್ಞತೆ ಸಲ್ಲಿಸ್ತೀನಿ.
29.
ಇವತ್ತಿನ ಗ್ರಾಮ ಪಂಚಾಯತಿ ಒಳಗೆ ಎಲ್ಲ ಯಾವುದು ಗದ್ದಲ ಇಲ್ಲಾರ್ದೆ ನಮ್ಮ ಮತದಾನ ಮಾಡಿದ್ದಾರೆ. ಎಲ್ಲ ಊರ ಪ್ರಮುಖರು, ಊರ ಸಾಮೂಹಿಕ ಜನರು ಎಲ್ಲರೂ ಶಾಂತದಿಂದ ಕಾಪಾಡಿಕೊಂಡಿದ್ದಾರೆ. ಅದರಿಂದ ಅವ್ರಿಗೆ thanks ಹೇಳ್ತೀನಿ. ಇಲ್ಲಿ ಎಲ್ಲ ಮೀಡಿಯಾದವ್ರು ಬಂದಿದ್ದವ್ರಿಗೂ thanks ಹೇಳ್ತೀನಿ.
ಅಕ್ಕೋರ.
ನಿಮ್ದು ಒಂದು ಕನಸು ಅದ್ರಿ, ಹಿಂಗೆ ಅಧ್ಯಕ್ಷ ಆದ ಬಳಿಕ ಗ್ರಾಮಕ್ಕೆ ಇಂಥದ್ದೊಂದು ಸೌಲಭ್ಯ ಇಂಥ ಮಾಡ್ಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು ಇರ್ತದೆ. ನೀವೇನು ಅಂಥದ್ದೊಂದು ಕನಸು ಕಂಡಿದ್ರಿ?
ನಾ ಏನು ಕನಸು ಕಂಡಿನಲ್ಲ, ತಡವಲ ಗ್ರಾಮಕ್ಕೆ ರೋಡ್ ಒಂದು ಭಾಳ ದಿನದ ನನ್ನ ಕನಸದ, ಅಗಸಿ ಆಗ್ಬೇಕಾಗ್ಯದ, ಅಗಸಿ ಆಗ್ಬೇಕಾದ. ಊರಾಗೆಲ್ಲ CC road ಮಾಡೋದ್ರಿಂದ ನಾವು ಗಟ್ಟ ಹಾಕ್ಬೇಕಾಗ್ಯದ. ಪ್ರತಿಯೊಂದು 20 ಅವರ್ಸ್ ಪೂರ ನೀರು ಬರಬೇಕು, ಸ್ವಚ್ಛತೆ ನೀರು ಬರಬೇಕು. ಮತ್ತು ಈಗೆಲ್ಲ ಅಭಿವೃದ್ಧಿ ಕಾಮಗಾರಿ ಒಟ್ಟ ಕೆಲಸ ಸ್ವಚ್ಛತೆ ಆಗಬೇಕು.
ನಾನು
ಮತ್ತು ಪ್ರತಿಯೊಂದು ಅಡವಿ ವಸ್ತಿಗೆ ನೀರಿನ ಕುಡಿಯೋ ನೀರು ಏನದ, ಅದು ಅಭಿವೃದ್ಧಿ ಏನದ, ಅದು ಅಭಿವೃದ್ಧಿ ನಾ 29 ಮಂದಿ ಮೆಂಬರ್ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ.
ಇಲ್ಲಿ
ನಿಮ್ಮ ಹೆಸರೇನು ಮೇಡಮ್?
ಸುನಂದ ಬಸವರಾಜ್ ವಾಲಿಕರ್.
ಮೇಡಮ್ ಅವರೇ, ಇಲ್ಲಿ ಶೌಚಾಲಯದ ಭಾಳಷ್ಟು ಸಮಸ್ಯೆ ಇದೆ. ತಾವೊಬ್ಬರು ಮಹಿಳಾ ಅಧ್ಯಕ್ಷರಾಗಿ ಶೌಚಾಲಯ ಒಂದು ಮುಕ್ತ ಗ್ರಾಮ ಆಗಿ ಮಾಡ್ತೀರಾ?
ಮುಕ್ತ ಗ್ರಾಮ ಮಾಡ್ತೇವೆ. ಅದಕ್ಕೊಂದು ಸ್ವಲ್ಪ ಇದು ಜಾಗ ನೋಡಿಕೊಂಡು ಸಾಮೂಹಿಕ ಶೌಚಾಲಯ ಬೇಡ್ತಾರೆ, ಅದು ಜಾಗ ನೋಡ್ತೀವಿ. ಪಂಚಾಯತ್ದಿಂದ ಆಯಿತು ಮಾಡ್ತೇವೆ, ಆಗ್ಲಿಕ್ಕಂದ್ರೆ ಅವ್ರವ್ರ ಮನೆ ಒಳಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.